ಆಟೋ ಮೂಲೆಯಲ್ಲಿ ಆಟೋಗಳು ತೆಗೆದ್ರಲ್ಲಿ.
ಈ ಸಂದರ್ಭದಲ್ಲಿ ಬಂದ್ನ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆಂದರೆ ಈ ಬಂದ್ ಸಂದರ್ಭದಲ್ಲಿ ಈಗಾಗಲೇ ಎಕ್ಸಾಮ್ಸ್ಗಳು ನಡೀತಾ ಇದೆ. ಎಲ್ಲ ಸ್ಕೂಲ್ ಮಕ್ಕಳಿಗೂ ಶಾಲಾ ಕಾಲೇಜುಗಳಿಗೆ ಎಕ್ಸಾಮ್ ನಡೀತಾ ಇದೆ. SLC ಎಕ್ಸಾಮ್ಗಳು ಸಹ ಸ್ಟಾರ್ಟ್ ಆಗಿದೆ. ಹಾಗಾಗಿ ಮತ್ತೆ ಮುಖ್ಯವಾಗಿ ಏನಾಗಿದೆ ಅಂದರೆ, ಈ ಬಂದ್ ವಿಚಾರವಾಗಿ ಏನು ಕರೆ ಕೊಟ್ಟಿದ್ದಾರೆ, ಈಗಾಗಲೇ ಇದಕ್ಕೆ ಪ್ರತಿಫಲವಾಗಿ ಬೆಳಗಾಮಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥವ್ರನ್ನ ಬಂಧಿಸೋಂಥ ಕೆಲಸ ಮಾಡಿದ್ದಾರೆ ಮತ್ತು ಕಂಡಕ್ಟರ್ ಮೇಲೆ ಹಾಕಿರ್ತಕ್ಕಂಥ ಫಾಸ್ಕೋ ಕೇಸ್ ಇದೆ ಎಲ್ಲನೂ ವಾಪಸ್ ತಗೊಂಡಿದ್ದಾರೆ. ಅಲ್ಲಿ ಕಮಿಷನರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕನ್ನಡಿಗರ ಮೇಲೆ ಆದಂಥ ದೌರ್ಜನ್ಯ ಏನಾದರೂ ಆದರೆ ಕೂಡಲೇ ಕ್ರಮ ತಗೊಂಡು ಅವರಿಗೆ ಬಿಗಿಯಾದ ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಈಗಾಗಲೇ ನಿರುದ್ಯೋಗ ಸಮಸ್ಯೆ ಕರ್ನಾಟಕದಲ್ಲಿ ತುಂಬ ತಾಂಡವಾಡ್ತಾ ಇದೆ. ಕನ್ನಡಿಗರ ಮಕ್ಕಳಿಗೆ, ನಾಡಿನ ಮಕ್ಕಳಿಗೆ ಉದ್ಯೋಗಕ್ಕಾಗಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಬೇಕು ಮತ್ತು ಉದ್ಯೋಗ ಸೃಷ್ಟಿ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ವಿಚಾರವಾಗಿ ಹೋರಾಟ ಮಾಡಿ ಬಂದಕ್ಕೆ ಕರೆ ಕೊಟ್ಟರೆ ಒಂದು ಅರ್ಥ ಇರುತ್ತೆ. ಅದು ಬಿಟ್ಟು ಸಣ್ಣ ಪುಟ್ಟ ಕಾರಣಕ್ಕೆ ಈಗ ಈ ಬಂದಕ್ಕೆ ಕರೆ ಕೊಟ್ಟರೆ ಯಾರೂ ಸ್ಪಂದಿಸಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ಎಲ್ಲ ಸಂಘಟನೆಗಳನ್ನ ವಿಶ್ವಾಸಕ್ಕೆ ತಗೊಂಡು ಬಂದಕ್ಕೆ ಕರೆ ಕೊಡೋದಾದ್ರೂ ಯಾವ ಸಂದರ್ಭದಲ್ಲಿ ಸೂಕ್ತವಾದ ಸಂದರ್ಭದಲ್ಲಿ ಬಂದಕ್ಕೆ ಕರೆ ಕೊಡಬೇಕು. ಅದು ಬಿಟ್ಬಿಟ್ಟು ಈಗ ಶಾಲಾ ಕಾಲೇಜುಗಳು ಎಕ್ಸಾಮ್ ಇರೋ ಸಂದರ್ಭದಲ್ಲಿ ಬಂದಕ್ಕೆ ಕರೆ ಕೊಟ್ಟರೆ ಒಂದು ವರ್ಷ ಶ್ರಮಪಟ್ಟು ಓದಿರ್ತಾರೆ, ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ನಾವೇ ತೊಂದರೆ ಕೊಟ್ಟಂಗೆ ಆಗುತ್ತೆ, ನಮ್ಮವ್ರಿಗೆ ನಾವೇ ತೊಂದರೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಬಂದ್ಗೆ ನಾವು ಬೆಂಬಲ ಕೊಡ್ತಾ ಇಲ್ಲ.
ಅಲ್ಲ, ಎಲ್ಲದಕ್ಕೂ ಬಂದ್ ಒಂದೇನಾ ಪರಿಹಾರ?
ಅದೇ ಈಗ ಬಂದ್ ಒಂದೇ ಪರಿಹಾರ ಅಲ್ಲ, ಯಾಕೆಂದ್ರೆ ಹೋರಾಟ ನಿರಂತರವಾಗಿರ್ಬೇಕ ಹೊರತು ಬಂದ್ ಒಂದೇ ಪರಿಹಾರ. ಇವತ್ತು ಬಂದ್ ಮಾಡ್ತಾರೆ, ನಾಳೆ ಏನು ನೆಕ್ಸ್ಟ್ ಹೋರಾಟ ಏನು ಆಯ್ತು? ಇವತ್ತು ಬಂದ್ ಮಾಡಿದ್ರೆ ನಾಳೆ MES ಅವರು ಮತ್ತೆ ಖ್ಯಾತ ತೆಗಿಯಲ್ವಾ? ಈಗ ಎಷ್ಟು ಬಂದ್ಗಳಾಗಿದೆ, ಆ ಬಂದಿಂದ ಯಾವ್ದಾದ್ರು ಎಫೆಕ್ಟ್ ಆಗಿದೆಯಾ? ಹಾಗಾಗಿ ಇದಕ್ಕೆ ಬಂದ್ ಒಂದೇ ಪರಿಹಾರ ಅಲ್ಲ. ನಾವು ಎಲ್ಲಿ ಅನ್ಯಾಯ ಆಗಿರುತ್ತೋ ಅಲ್ಲಿ ಪ್ರಬಲವಾಗಿ ಹೋರಾಟ ಮಾಡಬೇಕು, ಅದನ್ನು ಕಣ್ಸಂತೆ ಮಾಡಬೇಕು, ಕಾನೂನು ರೀತಿಯಲ್ಲಿ ಮಾಡಬೇಕು, ಮತ್ತೆ ನಾವು ಹೋರಾಟದ ಮುಖಾಂತರನೂ ಸರ್ಕಾರಕ್ಕೆ ಎಚ್ಚರಿಕೆನೂ ಕೊಡಬೇಕು, ಬಿಸಿ ಮುಟ್ಸೋಂಥ ಕೆಲಸನ ನಾವು ಹೋರಾಟಗಾರರು ಮಾಡಬೇಕೆ ಹೊರತು ಏಕಾಏಕಿ ಎಲ್ಲ ಕೂತ್ಕೊಂಡು ಬಂದ್ ಬಂದ್ ಅಂತ ಕರೆ ಕೊಟ್ಬಿಟ್ರೆ ಅದು ಅರ್ಥಪೂರ್ಣವಾದ ಬಂದಾಗೋದಕ್ಕೆ ಸಾಧ್ಯ ಇಲ್ಲ.
ಕಾನೂನು ಮುಖಾಂತರ ಹೋರಾಟ ಮಾಡ್ಬೋದಲ್ವಾ? ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರ್ತಾರೆ, ಹಣ್ಣು ತರಕಾರಿ ಸೊಪ್ಪು ಮಾರೋರು ಇರ್ತಾರೆ, ಅವ್ರ ಜೀವನ ಏನಾಗುತ್ತೆ?
ಹೌದು ಹೌದು, ಈಗ ಪ್ರತಿಯೊಬ್ಬರು ನೋಡಿ ಅವತ್ತಾದ ಕೂಲಿ ಕೆಲಸ ಮಾಡ್ಬಿಟ್ಟು ಜೀವನ ಮಾಡೋ ಅಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಇವತ್ತು ಆಟೋದವ್ರು ಇರ್ಬೋದು, ಇವತ್ತು ಅವ್ರೇನಾದ್ರು ಆಟೋ ಓಡಿಸ್ಲಿಲ್ಲ ಅಂದರೆ ಸಂಜೆ ಅವರು ಊಟ ತಿಂಡಿಗೆ ಸಮಸ್ಯೆ ಆಗುತ್ತೆ. ಈ ಥರ ಯಾರೋ ಒಂದು ಬಡ ವರ್ಗದವರಿಗೆ ಭಾರಿ ತೊಂದರೆ ಆಗುತ್ತೆ. ಹಾಗಾಗಿ ಬಂದ್ ಮಾಡೋದು ಒಳ್ಳೆಯ ನಿರ್ಧಾರ ಅಲ್ಲ.
ಎಲ್ಲದಕ್ಕೂ ಬಂದೇ ಪರಿಹಾರ ಅಲ್ಲ.
ಹೌದು, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಸ್ಟಾರ್ಟಿಂಗ್ ಬಂದ್ ಕರೆ ಕೊಟ್ಟಾಗ ನಾವು ಯಾವುದೇ ಕಾರಣಕ್ಕೂ ಬಂದಕ್ಕೆ ಬೆಂಬಲ ಕೊಡಲ್ಲ. ಯಾಕೆಂದರೆ ಈ ಸಂದರ್ಭದಲ್ಲಿ ಬಂದೇ ಅನಿವಾರ್ಯ ಪರಿಸ್ಥಿತಿ ಅಲ್ಲ, ಹೋರಾಟ ಅಲ್ಲ. ಬಂದ್ ಮಾಡಿದರೆ ನಮ್ಮದು ಅಂತಿಮವಾದ ಹೋರಾಟ ಇರಬೇಕು ಬಂದು ಹೊರತು ನಾವು ಏಕಾಏಕಿ ಬಂದು ಇದು ಮಾಡಬಾರ್ದು. ಈಗಾಗಲೇ ನಮ್ಮ ಏನು ಬೆಳಗಾಮಲ್ಲಿ ನಾವು ಹೋರಾಟ ಮಾಡಿ ಅದಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡೋಂಥ ಕೆಲಸ ಮಾಡಿದ್ದೀವಿ. ಮತ್ತು ಈಗಾಗಲೇ ಶಾಲಾ ಕಾಲೇಜಿಗೆ ಮಕ್ಕಳಿಗೆ ಎಕ್ಸಾಮ್ಸ್ ಇರೋದ್ರಿಂದ ಈ ಸಂದರ್ಭದಲ್ಲಿ ಬಂದ್ ಮಾಡಬಾರ್ದು ಅಂದ್ಕೊಂಡು ಬಂದ್ ಮಾಡಬಾರ್ದು ಅಂತ ಆಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲೇ ನಾವು ಯಾವುದೂ ಬಂದ್ಗೆ ಪಾಲ್ಗೊಳ್ತಾ ಇಲ್ಲ.
ಈಗ
ಇಲ್ಲ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣ್ ಗೌಡರು ಸ್ಕೂಲಲ್ಲೆಲ್ಲ ಎಕ್ಸಾಮ್ ನಡೀತಾ ಇದೆ. ಒಂದು ವರ್ಷದಿಂದ ಮಕ್ಕಳು ಓದಿ ಪ್ರಿಪೇರ್ ಆಗಿರ್ತಾರೆ ಎಕ್ಸಾಮ್ ಬರೆಯೋದಕ್ಕೆ. ಹಾಗಾಗಿ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋದು ಒಂದು ಕಾರಣ. ಇನ್ನೊಂದು ಕಾರಣ ಅಂದ್ರೆ ಈಗಾಗಲೇ ಏನು ಕಂಡಕ್ಟರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ನಾನು ಹಲ್ಲೆ.
ನೀರದಿಗೆ ಸಿದ್ದಣ್ಣ.
ನೀವು 5 ರೂಪಾಯಿ ಕೊಡಲ್ಲ ಬಿಟ್ರೆ ಜಾಸ್ತಿ ಕೊಡ್ರಿ.
ಟಿವಿಯಾ?
ಚೆನ್ನಾಗಿದೆ ಲೊಕೇಶನ್.
ಇಲ್ಲಿ 10 ಗಂಟೆಗಲ್ಲ.
ಏನಾರು ಕಾಲೇ.
ಅಲ್ಲೆಲ್ಲ ಇಲ್ಲಿ ಅಂಗಡಿ ಇದ್ದಾವೆ, ಅಲ್ಲಿ ಸ್ಕೂಲ್ಗಳಿದ್ದಾವೆ, ಎಂಥದ್ದು ಗ್ರಂಥಾಲಯ ಇದೆ, ಅಲ್ಲೆಲ್ಲ ಸೈಲೆಂಟಾಗಿರಬೇಕು ಆ ಜಾಗಗಳಲ್ಲಿ.
ಸರ್, ಇವತ್ತು ನೋಡಿ ಇಡೀ ಕರ್ನಾಟಕದಾದ್ಯಂತ ಸಾಕಷ್ಟು ಕನ್ನಡ ಪರ ಸಂಘಟನೆಗಳು, ನೂರಾರು ಸಂಘಟನೆಗಳು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಬಂದ್ಗೆ ಕರೆ ಕೊಟ್ಟಿರುವಂಥದ್ದು ನಾವು ಸ್ವಾಗತವನ್ನು ಒಂದು ಕಡೆ ನಾವು ಕನ್ನಡಿಗರು ಸ್ವಾಗತ ಮಾಡಬೇಕು. ಅದು ಏಕಾಏಕಿ ಬಂದ್ ಮಾಡೋದು ನಾವು ಒಂದು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸರ್ಕಾರಕ್ಕೆ ಒಂದು ಗಡುವು ಕೊಡಬೇಕು, ವ್ಯಾಪಾರಸ್ಥರ ಹಿತದೃಷ್ಟಿ ನೋಡಬೇಕು, ಸಾರ್ವಜನಿಕ ಹಿತದೃಷ್ಟಿ ನೋಡಬೇಕು, ಪ್ರಯಾಣಿಕರ ಹಿತದೃಷ್ಟಿ ಎಲ್ಲ ನೋಡಬೇಕು. ಆ ಎಲ್ಲ ಹಿನ್ನೆಲೆ ಇಟ್ಕೊಂಡು ಒಂದು ಸಭೆ ಸಮಾರಂಭಗಳು ಮಾಡಿ ಒಂದು ಸಾಂಕೇತಿಕವಾಗಿ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಸರ್ಕಾರಕ್ಕೆ ಒಂದು ಗಡುವು ಕೊಟ್ಟು, ಇಂಥ ದಿನ ಒಳಗಡೆ MES ಪುಂಡಾಟಿಕೆ ನೀವು ಕಡಿವಾಣ ಹಾಕಿಲ್ಲ ಅಂದರೆ ಇಂಥ ದಿನಗಳಲ್ಲಿ ಒಂದು ನಾವು ಉಗ್ರವಾದ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಕರ್ನಾಟಕಕ್ಕೆ ಬಂದ್ ಕರೆ ಕೊಡ್ತಾ ಇದ್ದೀವಿ ಅಂತ ಒಂದು ಈ ಮೂಲಕ ಒಂದು ಸಂದೇಶ ರವಾನಿಸಬೇಕಾಗಿತ್ತು. ಅದು ಏಕಾಏಕಿ ಬಂದ್ ಮಾಡಿದ್ರೆ ಜನ ಸಾಮಾನ್ಯಕ್ಕೆ ತುಂಬ ತುಂಬ ತೊಂದರೆ ಆಗುತ್ತೆ. ಈಗ ನೋಡಿ, ನಿನ್ನೆ ಮೊನ್ನೆಯಲ್ಲೇ SLC exam ಶುರು ಆಗಿದೆ. ನಾಳೆ ಸಹ ವಾಹನಗಳಿಗೆ ತೊಂದರೆ ಆದರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆ ಯಾವ ಜವಾಬ್ದಾರಿ ತೊಗೊಳ್ತಾರೆ? ನಾಳೆ ಹೆಚ್ಚು ಕಡಿಮೆ ಎಕ್ಸಾಮ್ ಎಲ್ಲ ಶುರು ಆಗಿದೆ, ಮಕ್ಕಳಿಗೆಲ್ಲ ತೊಂದರೆ ಆಗುತ್ತದೆ. ಎಕ್ಸಾಮ್ ಮುಂದೂಡೋಕ್ಕಾಗುತ್ತಾ? ಸಾಧ್ಯನಾ ಅದು? ಅದು ಸಾಧ್ಯ ಇಲ್ಲ. ಹಾಗಾಗಿ ಕನಿಷ್ಠ ಪಕ್ಷ ಇವತ್ತೇನು ಬಂದ್ ಕರೆ ಕಡೆದು ಸಾಂತ್ಗೆ ಕೆಲವ್ರು ನೋಡಿ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತು ಇಂಥ ಸಮಸ್ಯೆಗಳು ಆಗ್ತವೆ. ಎಲ್ಲರನ್ನು ವಿಶ್ವಾಸಕ್ಕೆ ತಗೋಬೇಕು. ಎಲ್ಲ ವರ್ತಕರಿಗೆ ಯಾರ್ಯಾರಿದ್ದಾರೆ, ಎಲ್ಲ ಕನ್ನಡ ಪ್ರೇಮಿಗಳೇ. MES ಪುಂಡಾಟಿಕೆ ನೋಡಿ ಬೆಳಗಾವಿಲಿ ಮಾಡ್ತಾ ಇದ್ದಾರೆ. ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ, ಪ್ರಾಮಾಣಿಕ ಖಂಡಿಸಲೇಬೇಕು.
ಆದ್ದರಿಂದ ತಾವು ಏನು ಕನ್ನಡ ಪರ ಸಂಘಟನೆಗಳು ಇವತ್ತಿನ ಬಂದ್ ಕರೆ ಕೊಟ್ಟಿದ್ದೀರ, ಎಲ್ಲ ಕನ್ನಡಿಗರ ಹಿತದೃಷ್ಟಿ ಒಂದು ಇದು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚರಿಕೆ ಕೊಡೋ ಮುಖಾಂತರ ಗಮನದಲ್ಲಿ ಇಟ್ಕೊಂಡು ಇವೆಲ್ಲ ಕಾರ್ಯಕ್ರಮ ಮುಂದುವರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ ಏಕಾಏಕಿ ಬಂದ್ ಮಾಡಿದ್ರೆ ವ್ಯಾಪಾರಸ್ಥರು ನಿಮಗೆ ಆಗಲಿ ಈ ಬಿಸಿಲಲ್ಲಿ ಹಣ್ಣೆಲ್ಲ ಮುಚ್ಚಿಟ್ರೆ ಎಷ್ಟು ತೊಂದರೆ ಆಗುತ್ತೆ?
ಸರ್, ನಮ್ಮದೇ ಅಲ್ಲ ಸರ್, ಹಣ್ಣು ತರಕಾರಿ ಇವೆಲ್ಲ ಬಿಸಿಲು ತುಂಬ ತಾಪಮಾನ ಜಾಸ್ತಿ ಇದೆ. 38 ಡಿಗ್ರಿ ಹಾಸನದಲ್ಲಿದೆ ಸರ್. ಈಗ ಕೆಲವೊಂದು ಉತ್ತರ ಕರ್ನಾಟಕದಲ್ಲಿ 44, 46 ಡಿಗ್ರಿ ನಡೀತಾ ಇದೆ ಸರ್. ಈಗ ಅಂಥ ಸಮಯ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡ್ಬೇಕು ಸರ್. ಈಗ ಬಂದ್ ಮಾಡಿ ಎಷ್ಟು ಗಂಟೆ ಮಾಡಬೇಕು? ಬೆಳಗ್ಗಿಂದ 6ರಿಂದ ಸಂಜೆ 6 ತನಕ ಮಾಡ್ತಾರೆ ಸರ್. ಅವೆಲ್ಲ ಯೋಚನೆ ಮಾಡಬೇಕು. ಬಿಸಿಲು ಇರೋ ಟೈಮಲ್ಲಿ ಯಾವ ರೀತಿ ಯಾವುದೇ ಹಿತ ನೋಡಬೇಕು, ಜನಗಳ ಹಿತ ನೋಡಬೇಕು, ಅವೆಲ್ಲ ಮಾಡಬೇಕು. ಎಲ್ಲ ಕನ್ನಡಿಗರು ಸಾಥ್ ಕೊಡ್ತಾರೆ ಸರ್, ಆ ಥರ ಏನಿಲ್ಲ. ಕನ್ನಡಿಗ ನೆಲ ಜಲ ಭಾಷೆ ವಿಚಾರ ಬಂದಾಗ ಎಲ್ಲೂ ಕೈ ಜೋಡಿಸ್ತೀವಿ ಸರ್. ಆ ಥರ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಂತ ನಮಗೆ ಕೇಳ್ಕೊತಾ ಇದ್ದೀವಿ.